ನಮಸ್ಕಾರ ವೀಕ್ಷಕರೇ, ಆರ್ ನ್ಯೂಸ್ಗೆ ಸ್ವಾಗತ. ನಾನು ಪರ್ವೇಜ್. ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನದಂದು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆ ಪದಾಧಿಕಾರಿಗಳಿಗೆ ಮೌಲಾನಾ ಅಬುಲ್ ಕಲಾಂ ಆಜಾದ್ ಎಜುಕೇಷನ್ ಅವರಿಂದ ಪತ್ರಕರ್ತರಿಗೆ ಗೌರವಪೂರ್ವಕವಾಗಿ ಸನ್ಮಾನಿಸಿದರು ಮತ್ತು ರೂರಲ್ ಡೆವಲಪ್ಮೆಂಟ್ ಸೊಸೈಟಿಯಲ್ಲಿ ಮೌಲಾನಾ ಖಾರಿ ಹಸನ್ ಮನಿಯಾರ್ ಧ್ವಜಾರೋಹಣ ನೆರವೇರಿಸಿದರು. ಧ್ವಜಾರೋಹಣ ಮುಗಿದ ನಂತರ ಶಿಕ್ಷಕರಾದ ಅಬ್ದುಲ್ ಸಾ ಮುರ್ತೋಜಿ ಮಾತನಾಡಿದರು ಹಾಗೂ ಸ್ಕೂಲಿನ ಶಿಕ್ಷಕರಿಂದ ಬಡ ಕುಟುಂಬ ತಾಯಂದಿರಿಗೆ ಸೀರೆಯನ್ನು ವಿತರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಹ್ಯೂಮನ್ ರೈಟ್ಸ್ ಅಧ್ಯಕ್ಷರು ಹಸನ್ ಖಾಜಿ, ಅಂಜುಮನ್ ಅಧ್ಯಕ್ಷರು ಶಬ್ಬೀರ್ ಅಹಮದ್ ಖಾಜಿ, ಉಪಾಧ್ಯಕ್ಷರು ಫೈರೋಜ್ ಪಠಾಣ್, ಅಮೀನ್ ಹವಾಲ್ದಾರ್, ಮುನ್ನಾ ಖತೀಬ್, ಹಲವು ಗಣ್ಯರು ಉಪಸ್ಥಿತರಿದ್ದರು.
स्वतंत्र दिवस है। आज इस खुशी में मौलाना साहब ने बहुत अच्छा ध्वजारोहण करके सबको बहुत अच्छी खुशी हुई है। ये पंद्रह अगस्त उन्नीस सौ सैंतालीस को हमारा देश आज़ाद हुआ है। इससे पहले हमारे देश में अंग्रेजी लोगों ने हमको गुलाम के जैसा बर्ताव करते थे। इसीलिए इस देश को आज़ाद करने के लिए महात्मा सुभाष चंद्र बोस, वल्लभ भाई पटेल, मौलाना अबुल कलाम आज़ाद, ये सब मिलकर इस देश को पंद्रह अगस्त उन्नीस सौ सैंतालीस को आज़ाद हुआ। ये साल में दो बार ईद मनाते हैं। ये ईद ऐसी है, पूरे हिंदुस्तान में हर जात के लोग मुस्लिम।
ಹತ್ತೊಂಬತ್ತು ನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ನಮ್ಗೆ ಸ್ವಾತಂತ್ರ್ಯ ಸಿಕ್ತು. ಈ ನಮ್ಮ ಸ್ವಾತಂತ್ರ್ಯ ಹೇಗೆ ಸಿಕ್ತಪ್ಪ ಅನ್ನೋದು ನಮ್ಗೆಲ್ಲರಿಗೂ ಗೊತ್ತದ. ನಾವು ಕೇಳಿ ತಿಳ್ಕೊಂಡಿವಿ ಮತ್ತು ನಮ್ಮ ಇತಿಹಾಸವನ್ನು ಓದಿ ನಾವು ತಿಳ್ಕೊಂಡಿವಿ. ಈ ನಮ್ಮ ಸ್ವಾತಂತ್ರ್ಯಕ್ಕಾಗಿ ಎಷ್ಟೋ ನಮ್ಮ ಮಹನೀಯರು, ಮಹಾತ್ಮ ಗಾಂಧಿ ಇರ್ಬೋದು, ಜವಾಹರ್ಲಾಲ್ ನೆಹರು ಇರ್ಬೋದು, ಲಾಲ್ ಬಹದ್ದೂರ್ ಶಾಸ್ತ್ರಿ, ವಲ್ಲಭಭಾಯಿ ಪಟೇಲ್ ಮತ್ತು ಜಿನ್ನಾ, ಅಶ್ಫಾಕುಲ್ಲಾ ಖಾನ್ ಮತ್ತು ಮೌಲಾನಾ ಅಬ್ದುಲ್ ಕಲಾಂ ಆಜಾದ್, ಹೀಗೆ ಯಾವುದೇ ಜಾತಿ ಧರ್ಮ ಭೇದವಿಲ್ಲದೆ ಹಿಂದೂ ಮುಸ್ಲಿಂ ಎಲ್ಲರೂ ಕೂಡ, ಎಲ್ಲ ಕಾಸ್ಟ್ ಜಾತಿಯವರು ಕೂಡಿಕೊಂಡು ನಮ್ಮ ಸ್ವಾತಂತ್ರ್ಯಕ್ಕಾಗಿ ಹಗಲಿರುಳು ಹೋರಾಡಿ ವನವಾಸವನ್ನು ಮತ್ತು ಜೈಲುವಾಸವನ್ನು ಸಹಿಸಿ ಬ್ರಿಟಿಷರಿಂದ ಶಿಕ್ಷೆಯನ್ನು ಅನುಭವಿಸಿದ್ದು ಈ ನಮ್ಮ ಸ್ವಾತಂತ್ರ್ಯಕ್ಕಾಗಿ ಸಾಕಷ್ಟು ಶ್ರಮಪಟ್ಟಿದ್ದಾರೆ. ಆ ಶ್ರಮ, ಅವರ ಶ್ರಮದ ದ್ಯೋತಕವಾಗಿ ನಾವು ಇವತ್ತಿನ ದಿವಸ ನಾವು ಈ ಈ ಸಂಭ್ರಮಾಚರಣೆಯನ್ನು ಆಚರಣೆ ಮಾಡ್ತಿದ್ದೀವಿ. ಅದಕ್ಕೆ ನಾವು ನಮ್ಮ ಎಲ್ಲ ನಮ್ಮ ಸ್ವಾತಂತ್ರ್ಯಕ್ಕಾಗಿ ಬಲಿದಾನ ಕೊಟ್ಟಂಥ, ಜೈಲು ಶಿಕ್ಷೆ ಅನುಭವಿಸಿದಂಥ ಎಲ್ಲರನ್ನೂ ನಾವು ನೆನೆಬೇಕಾಗಿದೆ. ಮತ್ತು ಇದು ನಮ್ಮ ಸ್ವಾತಂತ್ರ್ಯ ಕೊಟ್ಟಿದ್ದಕ್ಕಾಗಿ ನಾವೇನು ಮಾಡಬೇಕಪ್ಪ ಅಂತಂದ್ರೆ, ನಾವು ಒಳ್ಳೆಯ ರೀತಿಯಾಗಿ ನಮ್ಮ ಭಾರತಕ್ಕೆ ಒಳ್ಳೆಯ ಪ್ರಜೆಯಾಗಿ ನಾವು ನಡೆಸಬೇಕಾಗಿದೆ. ಎಲ್ಲ ನಮ್ಮ ಮದರ್ಸಾ ಮಕ್ಕಳು ಬಂದಿದ್ದಾರೆ ಅಲ್ಲಿ. ಅವರು ಒಳ್ಳೆಯ ಶಿಕ್ಷಣವನ್ನು ಪಡ್ಕೊಂಡು ನಮ್ಮ ದೇಶದ ನಮ್ಮ ಹಿರಿಯವರು ಏನಿರ್ತಕ್ಕಂಥ ಸ್ವಾತಂತ್ರ್ಯ ಹೋರಾಡಿದಂಥ ಅವರ ಆದರ್ಶ, ಅವರು ಹಾಕಿಕೊಂಡ ಹಾದಿಯಲ್ಲಿ ನಾವೆಲ್ಲ ನಡಬೇಕು ಅಂತ ಹೇಳಿ ನಮ್ಮೊಂದು ಎರಡು ಮಾತು.